ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ನಾನು ಒಂದೇ ಒಂದು ಸಿಲ್ಕ್ ಥ್ರೆಡು ಮತ್ತು ಒಂದು ಕಲರ್ ಜರಿ ಥ್ರೆಡು, ಎರಡು ಕಲರಿಂದನೇ 750 ರುಪೀಸ್ನ ಯಾವ ಥರ ಅರ್ನಿಂಗ್ಸ್ ಮಾಡೋದು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಾನು ಕ್ಲಾಸಲ್ಲಿ ನಿಮಗೆ ಏನು ಡಿಸೈನ್ಸ್ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ ಮತ್ತು ಸ್ಟಿಚಸ್ ಎಲ್ಲ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಆದರೆ ಒಂದು ಡಿಸೈನ್ನ ಕಡಿಮೆ ಬಂಡವಾಳ ಹಾಕಿ ಹೆಚ್ಚಿನ ಆದಾಯ ಮಾಡೋದು ಯಾವ ಥರ ಅಂತ ನಿಮಗೂ ತಿಳಿದಿರಬೇಕು, ಗೊತ್ತಾಗಬೇಕಲ್ವಾ? ಇವಾಗ ಒಂದು ವರ್ಕ್ ಹಾಕ್ತೀರಾ, ಒಂದು ವರ್ಕ್ ಹಾಕಿದ್ರೆ ಅದಕ್ಕೆ ಎಷ್ಟು ಅಮೌಂಟ್ ತೊಗೊಳ್ಳೋದು ಅಂತ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಅದನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಅವರು ಸಿಂಪಲ್ ಡಿಸೈನ್ ಹಾಕಿ ಅಂತ ಹೇಳಿದರು. ಸ್ಯಾರಿ ಮೆರೂನ್ ಕಲರ್ ಇದೆ, ಅದಕ್ಕೆ ನಾನು ಸಿಂಪಲ್ ಡಿಸೈನೇ ಹಾಕ್ತಾಯಿದ್ದೀನಿ. ಮೆರೂನ್ ಕಲರ್ ಸಿಂಪಲ್ ಡಿಸೈನ್ ಹಾಕ್ತಾಯಿದ್ದೀನಿ. ಮೆರೂನ್ ಕಲರು ಸ್ಯಾರಿ ಇದು. ಇದೊಂಥರ curve shape, leaf curve shape ಬರುತ್ತೆ ಇದು. ಇದನ್ನ ನಾನು ತೋರಿಸ್ಕೊಟ್ಟಿದ್ದೀನಿ ನಿಮಗೆ ಬೇರೆ ಅದೇ ಲೀಫ್ ಸ್ಟಿಚಸ್ಸಲ್ಲೆಲ್ಲ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ಮತ್ತು ಮೊನ್ನೆ ಫಿನಿಶಿಂಗ್ ಯಾವ ಥರ ಕೊಡೋದು ಬ್ಲೌಸ್ಗೆ ಅಂತ ಹೇಳೋದ್ರಲ್ಲಿ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಇವಾಗ ಮೇಡಮ್ ನೀವು 750 ರುಪೀಸ್ ತೊಗೋತೀನಿ ಅಂತ ಅಂತೀರಾ, ನಾನು ಇವಾಗ ಬ್ಲೌಸ್ಗೆ embroidery ಹಾಕ್ತಾಯಿದ್ದೀನಿ, ಹಾಕಿ ಕೊಡ್ತಾಯಿದ್ದೀನಿ. ಆದರೆ 750 ರುಪೀಸ್ ಅಂತ ಹೇಳಿದ್ರೆ ಕೊಡೋದೇ ಇಲ್ಲ ಮೇಡಮ್, ಏನು ಮಾಡೋದು ಮೇಡಮ್ ಅಂತ ನೀವು ಹೇಳ್ತಾ ಇರ್ತೀರಾ. ಬಟ್ ಒಂದು ಆಲೋಚನೆ ಮಾಡಿ, ಏನು ಗೊತ್ತಾ, ಕಸ್ಟಮರ್ಸ್ ನೋಡೋದು ಎಕ್ಸ್ಪೀರಿಯೆನ್ಸ್ ನೋಡ್ತಾರೆ. ಅವರು ಎಷ್ಟು ವರ್ಷದಿಂದ ಬಟ್ಟೆ ಹೊಲಿತಾ ಇದ್ದಾರೆ, ಇವಾಗ ಹೊಲಿತಾ ಇದ್ದಾರಾ, ಮತ್ತು ಎಷ್ಟು ವರ್ಷ ಆಯಿತು ಶುರು ಮಾಡಿ, ಅವ್ರು ಫಿನಿಶಿಂಗ್ ಯಾವ ಥರ ಕೊಡ್ತಾರೆ, ಫಿಟ್ಟಿಂಗ್ ಯಾವ ಥರ ಕೊಡ್ತಾರೆ ಅಂತ ನೋಡ್ತಾರೆ. ಬೇಸಿಕ್ ಅವರು ಯಾವುದೇ ಥರ ಎಷ್ಟೇ ವರ್ಕ್ ಹಾಕ್ಕೊಟ್ರು ಅವರು ಅಮೌಂಟು ಕೊಡಲ್ಲ. ಯಾಕಂತಂದರೆ ಅವ್ರಿಗೆ ಫಿನಿಶಿಂಗ್ ಅಷ್ಟು ನೀಟಾಗಿ ಕಾಣಿಸ್ತಾ ಇರಲ್ಲ. ಅದೇ ಎಕ್ಸ್ಪೀರಿಯೆನ್ಸ್ ಇರೋರು ಒಂದು ಸಿಂಪಲ್ ವರ್ಕ್ ಹಾಕಿದ್ರು ಕೂಡ 700 ರುಪೀಸ್ನ ಕೊಟ್ಟೇ ಕೊಡ್ತಾರೆ. ಯಾಕಂತಂದರೆ ಅದು ಅಷ್ಟು ನೀಟಾಗಿರುತ್ತೆ, ಅದು ಫಿನಿಶಿಂಗ್ ಅಷ್ಟು ಚೆನ್ನಾಗಿರುತ್ತೆ. ಬೇಸಿಕ್ ಅವ್ರಿಗೆ ಸ್ವಲ್ಪ ಫಿನಿಶಿಂಗ್ ಇರಲ್ಲ. ಮೇಡಮ್ ವಿತ್ ಬರೀ embroidery ಗೆ 750 ರುಪೀಸ್ ತೊಗೋತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಇಲ್ಲ, ನಾನು ಬರೀ embroidery ಗೆ 750 ಅಲ್ಲ, ಪೂರ್ತಿ ಎಲ್ಲ ಸ್ಟಿಚಿಂಗ್ ಸೇರಿ 750 ತೊಗೋತಾ ಇದ್ದೀನಿ. ಸ್ಯಾರಿಗೆ ಫಾಲ್ ಹಾಕಿ ಜಿಗ್ಜಾಗ್ ಮಾಡಿ ಮತ್ತು ಬ್ಲೌಸ್ ಹೊಲಿದು embroidery ಮಾಡಿಕೊಡೋಕ್ಕೆ 750. ಇದು ಸ್ಯಾರಿ ಫಾಲು ಮತ್ತು ಜಿಗ್ಜಾಗು ನಾನು ತೊಗೊಳ್ಳೋದು 300 ರುಪೀಸು. ಈ ಡಿಸೈನ್ ಹಾಕೋಕ್ಕೆ 400 ಉಳ್ಕೊಳ್ಳುತ್ತೆ. ಬಟ್ ನೀವು ಬೇಸಿಕ್ ಅವ್ರು ಮಾಡಬೇಕಾದ್ರೆ 300 ರುಪೀಸು 350 ರುಪೀಸ್ಗೆ ಮಾಡಿ. ಯಾಕಂತಂದರೆ ಅಷ್ಟಕ್ಕೆ ಮಾಡಿದ್ರೆ ಮಾತ್ರನೇ ಅವರು ಹಾಕ್ಸ್ಕೋತಾರೆ, ಇಲ್ಲಾಂದರೆ ಹಾಕ್ಸ್ಕೊಳ್ಳಲ್ಲ. ಅದು ಟೈಲರ್ಸ್ಗಳ್ಗೆ ಹಾಕೊಟ್ರಂತೂ 200 ರುಪೀಸೇ ನಿಮಗೆ ಸಿಗೋದು, ಇನ್ನೇನು ಸಿಗೋಲ್ಲ. ನಾವು ಟೈಲರ್ಗೆ ಹಾಕ್ಕೊಟ್ರೇ ಬೆಟರ್ ಅಲ್ವಾ ಮೇಡಮ್? ಕಸ್ಟಮರ್ಗೆ ಹಾಕ್ಕೊಟ್ಟು ಸುಮ್ಮನೆ ಹಂಗದೆ ಹಿಂಗದೆ ಅಂತ ಹೇಳಿ ಸುಮ್ಮನೆ ಕಷ್ಟಪಡೋ ಬದಲು ಟೈಲರ್ಗೆ ಹಾಕ್ಕೊಟ್ಬಿಟ್ರೆ ಟೈಲರ್ ಕಸ್ಟಮರ್ ಜೊತೆ ಮಾತಾಡ್ತಾರೆ, ನಮಗೇನು ಅದಕ್ಕೂ ನಮಗೂ ಸಂಬಂಧ ಇರಲ್ಲ, ಅವಾಗ ಆರಾಮ್ಸೆ ಇರ್ಬೋದು ಅಂತ ನೀವು ಅನ್ಕೋಬೋದು. ಬಟ್ ನಾವು ಟೈಲರ್ ಕಸ್ಟಮರು ಒಂದು ಮಾತು ಅಂತಾರಷ್ಟೇ, ಅವರು ಏನಾದರೂ ಒಂದು ಮಾತು ಹೇಳಿದ್ರೆ ನಾವು ಕೇಳ್ಬೋದು. ಆದರೆ ಟೈಲರ್ಸ್ ಆ ಥರ ಅಲ್ಲ. ಏನು ಗೊತ್ತಾ, ಟೈಲರ್ಸು ನಾವು ಹಾಕೊಡೋದನ್ನೇ ನೋಡ್ಬಿಟ್ಟು ಅವರು ಎಲ್ಲೋ ಫೋರ್ಸಬಲಾಗಿ ಕೇಳ್ತಾ ಇರ್ತೀವಿ. ಅವರು 200ಗೆ ಹಾಕ್ಕೊಡಿ, 150ಗೆ ಹಾಕ್ಕೊಡಿ, 250ಗೆ ಹಾಕ್ಕೊಡಿ, 300ಗೆ ಹಾಕ್ಕೊಡಿ ಅಂತ ಕೇಳ್ತಾರೆ ಟೈಲರ್ಸು. ಆದರೆ ಅವರು ನಮ್ಮ ಹತ್ರ 200, 250, 300 ರುಪೀಸ್ಗೆ ಹಾಕೊಬಿಡ್ತಾರೆ. ಆದರೆ ಕಸ್ಟಮರ್ಗೆ ಅವರು ಅಮೌಂಟ್ ಹಾಕೋದು 750 ರುಪೀಸು. ಇಲ್ಲಿ ನಮ್ಮ ಹತ್ರ 150 ರುಪೀಸ್ಗೆ ಹಾಕ್ಸ್ಕೊಂಡಿರ್ತಾರೆ ಅಂದ್ಕೊಂಡ್ರೆ ಅವರು ಲಾಭ 200 ರುಪೀಸ್ ಹಾಕ್ಕೊಂಡಿರ್ತಾರೆ. ಅದು ನೋಡಿ, ಸಿಲ್ಕ್ ಥ್ರೆಡ್ ನಮ್ಮದು, ಜರಿ ಥ್ರೆಡ್ ನಮ್ಮದು, ರಿಂಗ್ ನಮ್ಮದು, ಮಷೀನ್ ನಮ್ಮದು, ಕರೆಂಟ್ ಬಿಲ್ ನಮ್ಮದು, ಎಲ್ಲ ನಮ್ಮದು. ನಾವು 150 ರುಪೀಸ್ನೇ ಹಾಕಿರ್ತೀವಿ. ಏನು ಸಿಲ್ಕ್ ಥ್ರೆಡ್ಗೆ ಬಂಡವಾಳ ಹಾಕಬೇಕು, ಜರಿ ಥ್ರೆಡ್ಗೆ ಬಂಡವಾಳ ಹಾಕಬೇಕು.
ಮತ್ತು ಕರೆಂಟ್ ಬಿಲ್ ಕಟ್ಟಬೇಕು, ಮಿಷಿನ್ ಬಂಡವಾಳ ಹಾಕಬೇಕು. ಆದರೆ ಟೈಲರ್ಸ್ ಯಾವುದನ್ನೂ ಹಾಕೋಂಗಿಲ್ಲ. ಅವರೇನಿದ್ರು ಅವರು ಏನು ಹಾಕ್ದೇ 200 ರುಪೀಸ್ ಲಾಭ ಮಾಡ್ಕೋತಾರೆ. ನಾವೆಲ್ಲ ಹಾಕಿ ನಾವೇನು ಮೆಟೀರಿಯಲ್ ಅಮೌಂಟ್ ಹಾಕಿರ್ತೀವೋ ಅದನ್ನೇ ಟೈಲರ್ಸ್ ಹತ್ರ ಈಸ್ಕೋಬೇಕಾಗುತ್ತೆ. ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಆವಾಗ ಅದು ನಮ್ಗೆ ತುಂಬಾ ಲಾಸ್ ಆಗುತ್ತೆ. ಯಾಕಂದರೆ ಕಸ್ಟಮರ್ಗೆ ಹಾಕೊಡೋದಿದ್ರು ಪರವಾಗಿಲ್ಲ, ಟೈಲರ್ಸ್ಗೆ ಮಾತ್ರ ಹಾಕೊಡ್ಬೇಡಿ. ಟೈಲರ್ಸ್ಗೆ ಹಾಕೊಡ್ತೀನಿ ಅಂತ ಅನ್ನೋರು ಏನು ಮಾಡ್ಬೇಕಂತಂದರೆ, ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಗಲಿ, ನನಗೆ ಆರ್ಡರ್ಸ್ ಯಾವುದು ಬರ್ತಾಯಿಲ್ಲ, ನಾನು ಹಾಕೋ ಡಿಸೈನ್ಸ್ನ ಕಸ್ಟಮರ್ ನೋಡಿ ನನ್ನ ಹತ್ರ ಕಸ್ಟಮರ್ ಪಳಗಲಿ ಅನ್ನೋಕ್ಕೋಸ್ಕರ ನಾವು ಟೈಲರ್ಸ್ಗೆ ಹಾಕೊಡ್ಬೇಕಷ್ಟೇ. ಟೈಲರ್ಸ್ಗೆ ನಾವು ಹಾಕೊಟ್ವಿ embroidery ನ ಅಂತಂದರೆ ನಾವು ಸಿಕ್ಕಾಪಟ್ಟೆ ಲಾಸ್ ಆಗ್ತೀವೋ, ಅದಕ್ಕೇ ತೊಂದರೆ ಆಗುತ್ತೆ. ನೀವು ಏನು ಮಾಡಿ ಅಂತಂದರೆ, ಎಕ್ಸ್ಪೀರಿಯೆನ್ಸ್ ಆಗಬೇಕು ಅನ್ನೋರು ಟೈಲರ್ಗೆ ಹಾಕ್ಕೊಡಿ. ಎಕ್ಸ್ಪೀರಿಯೆನ್ಸ್ ಬೇಡ, ನಮಗೇನು ಪರವಾಗಿಲ್ಲ, ಎಕ್ಸ್ಪೀರಿಯೆನ್ಸ್ ಇಲ್ಲದೆ ಇರೋ ಪರವಾಗಿಲ್ಲ, ನಾವು ಹಂಗೆ ಪ್ರಾಕ್ಟೀಸ್ ಮಾಡ್ತೀವಿ ಆ ಟೈಲರ್ಸ್ಗೆ ಹಾಕೊಡೋಕೆ ಅನ್ನೋರು ಈ ಥರ ಮಾಡಿ. ತುಂಬ ಜನ ಕಲಿತಾ ಇದ್ದೀರಾ, ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ನೋಡಿ, ಈ ಥರ ಡಿಸೈನು ಹಾಕಿ ಒಂದು ಸಿಲ್ಕ್ ಥ್ರೆಡ್ ಬಂದು 20 ರೂಪಾಯಿ, ಜರಿ ಥ್ರೆಡ್ ಬಂದು 80 ರೂಪಾಯಿ. ಆದರೆ ನಾವು ಒಂದು ಸರಿ ಬಂಡವಾಳ ಹಾಕ್ತೀವಿ 20 ರೂಪಾಯಿನ, ಆದರೆ 2-3 ಬ್ಲೌಸ್ ಮಾಡ್ಬೋದು ಒಂದು ಸಿಲ್ಕ್ ಥ್ರೆಡಲ್ಲಿ. ಬಟ್ ನಮಗೆ ಇದಕ್ಕೆ ಸಿಲ್ಕ್ ಥ್ರೆಡ್ ಬೀಳೋದು ಒಂದು 10 ರೂಪಾಯಿ, 10 ರೂಪಾಯಿ, 5 ರೂಪಾಯಿನ ಸಿಲ್ಕ್ ಥ್ರೆಡ್ ಬೀಳುತ್ತೆ ಅಷ್ಟೇ. ಇದರಲ್ಲಿ ಜಾಸ್ತಿ ಏನು ಬೀಳಲ್ಲ. ನನಗೆ ಅಂತಂದರೆ ಇದು ತುಂಬ ಈಸಿ ಅನಿಸ್ತು. 1 ಅವರಲ್ಲೆಲ್ಲ ನಾನು ಈ ಡಿಸೈನ್ನ ಕಂಪ್ಲೀಟ್ ಮಾಡಿಬಿಟ್ಟೆ. ನೀವು ಮಾಡ್ಬೋದು. ಜಸ್ಟ್ 1 ಅವರಲ್ಲೇ ನಾವು 400 300 ರುಪೀಸ್ನ ಸಂಪಾದನೆ ಮಾಡ್ಬೋದು ಅಂತಂದರೆ ಲೆಕ್ಕ ಹಾಕೊಳ್ಳಿ, ಎಷ್ಟು ನೀಟಾಗಿ ನಾವು embroidery ಕಲ್ತ್ಕೊಂಡ್ರೆ ಎಷ್ಟು ಫ್ಯೂಚರ್ ಇದೆ, ಏನಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ತುಂಬ ಜನ ಕಲಿತಾ ಇದ್ದಾರೆ. ನಾವು ಸ್ಕ್ರೀನ್ ಮೇಲೆ ಕೊಡ್ತಾ ಇರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಚಾಟ್ ಮಾಡಿ, ಇಲ್ಲ ಕಾಲ್ ಮಾಡ್ತೀನಿ ಅಂದರೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಮತ್ತು ತುಂಬ ಜನ ಕೇಳ್ತಾ ಇದ್ದೀರಾ, ಮೇಡಮ್ ನಮಗೆ ಪಿಕಾಕ್ ಡಿಸೈನ್ ಹೇಳ್ಕೊಡಿ ಟ್ರೇಸ್ ಮಾಡೋದು ಅಂತ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಪಿಕಾಕ್ ಡಿಸೈನ್ ಯಾವ ಥರ ಟ್ರೇಸ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಇದೊಂಥರ ಕರ್ವ್ ಶೇಪ್ ಇದೆ, ಇದು ನೀಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದು ಕರ್ವ್ ಶೇಪ್ ಇದೆ. ಮತ್ತು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ನಾನು ಬಾರ್ಡ್ರ್ ಲೈನ್ ಕೊಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟು ಆ ಲೀಫ್ ಮೇಲೆ ಒಂದು ಬಾರ್ಡ್ರ್ ಲೈನು ಸುಮ್ಮನೆ ಹಂಗೆ 0 ನಂಬರ್ ಸ್ಟಿಚ್ಚಲ್ಲಿ ಒಂದು ಕವರ್ ಮಾಡ್ತಾಯಿದ್ದೀನಿ ನೀಟಾಗಿ ಬಾರ್ಡ್ರ್, ಆ ಲೀಫ್ ಬಾರ್ಡ್ರನ್ನ. ನನಗೆ ಅಂದರೆ ನಮ್ಮ ಸ್ಟೂಡೆಂಟ್ಸ್ ಮಾಡ್ತಾ ಇರೋದು ಕೆಲವೊಬ್ರು ತುಂಬಾ ಖುಷಿ ಆಗ್ತಾಯಿದೆ. ಅಂದರೆ ನಮ್ಮ ಕ್ಲಾಸ್ ನೋಡಿನೂ ಮಾಡ್ತಾಯಿದ್ದಾರೆ ಕೆಲವೊಬ್ಬರು. ಅಂದರೆ ಮುಂಚೆನೂ ಅವರು ಟ್ರೈನಪ್ ಆಗಿದ್ದಾರೆ, ಬಟ್ ಅವ್ರಿಗೆ ಫಿನಿಶಿಂಗ್ ಅನ್ನೋದು ಬರ್ತಾಯಿಲ್ಲ. ಅವರು ಕೂಡ ಜಾಯ್ನ್ ಆಗಿದ್ದಾರೆ. ತುಂಬ ಚೆನ್ನಾಗಿ ಎಲ್ಲರೂ ಮಾಡ್ತಾಯಿದ್ದಾರೆ. ನಾನು ಫೋಟೋಸ್ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೀವು ನೋಡ್ತಾ ಇದ್ದೀರಾ. ಸ್ವಲ್ಪ ಇಲ್ಲಿ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಆಮೇಲೆ ನೆಕ್ಸ್ಟು ಮೇಡಮ್ ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸ್ ಹಾಕೋದು ತೋರಿಸ್ಕೊಡಿ ಸ್ಲೀವ್ಗೆ ಅಂತ ಕೇಳ್ತಾ ಇದ್ದೀರಾ. ಇವಾಗ ಇದೇ ವಿಡಿಯೋದಲ್ಲಿ ಬರುತ್ತೆ ಸ್ಲೀವ್ಗೆ ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸು ರೌಂಡ್ ರೌಂಡ್ ಶೇಪ್ದು. ಇದು ತುಂಬ ಚೆನ್ನಾಗಿ ಬಂತು, ನಂಗೆ ತುಂಬಾ ಖುಷಿ ಆಯಿತು. ಈಗ ನೋಡಿ, 0 ನಂಬರ್ ಸ್ಟಿಚ್ಚಲ್ಲಿ ಏನೋ ಬಾರ್ಡ್ರ್ ಲೈನ್ ಕೊಡ್ತೀನಿ ಲೀಫ್ಗೆ, ನೀಟಾಗಿ ಕವರ್ ಮಾಡ್ತೀನಿ. ನಾನು ಯಾವ ಥರ ಕವರ್ ಮಾಡ್ತಾಯಿದ್ದೀನಿ ಅಂತ ನೋಡಿ, ಅದೇ ಥರ ನೀವು ಕವರ್ ಮಾಡಿ. ಮೇಡಮ್ ನಾವು ಸಿಲ್ಕ್ ಥ್ರೆಡಲ್ಲಿ ಮಾಡ್ತಾಯಿದ್ದೀವಿ ಡಿಸೈನು, ಅದು ನೀಟಾಗಿ ಬರ್ತಾಯಿಲ್ಲ, ಒಂದು ಸ್ವಲ್ಪ ಫಿನಿಶಿಂಗ್ ಒಂದು ಸ್ವಲ್ಪನೂ ಚೆನ್ನಾಗಿ ಬರ್ತಾಯಿಲ್ಲ, ಏನು ಮಾಡೋದು ಅಂತ ಕೇಳ್ತೀರಾ ತುಂಬ ಜನ.
ನೋಡಿ, ಟೆನ್ಷನ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಟೆನ್ಷನ್ ಅಡ್ಜಸ್ಟ್ ಮಾಡ್ಕೊಂಡ್ರೆ ಅದು ನೀಟಾಗಿ ಬರುತ್ತೆ. ಟೆನ್ಷನ್ ಅಡ್ಜಸ್ಟ್ ಮಾಡ್ಕೊಂಡಿಲ್ಲ ಅಂತಂದರೆ ಅದು ನೀಟಾಗಿ ಬರಲ್ಲ. ಅದಕ್ಕೆ ನೀವು ಟೆನ್ಷನ್ನ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಟೈಟು ಲೂಸು ಮಾಡಿ ನೀವು ಅಡ್ಜಸ್ಟ್ ಮಾಡಿದ್ರೆ ಅದು ಸಿಲ್ಕ್ ಥ್ರೆಡು ನೀಟಾಗಿ ಯಾವ ನಂಬರ್ಗೆ ಅದು ನೀಟಾಗಿ ಕೂತ್ಕೊಳ್ಳುತ್ತೋ ಆ ನಂಬರ್ಗೆ ಫಿಕ್ಸಿಂಗ್ ಮಾಡ್ಕೊಳ್ಳಿ. ನೆಕ್ಸ್ಟು ಜರಿ ಥ್ರೆಡ್ಗೆ ಆ ಟೆನ್ಷನ್ದೇ ನಂಬರ್ ಆಗಲ್ಲ, ಅದಕ್ಕೆ ಬೇರೆ ಹಾಕಬೇಕು. ಈ ಥರ 0 ನಂಬರ್ ಸ್ಟಿಚಲ್ಲಿ ನಾವು ಹಾಕಬೇಕಾದ್ರೆ ಜಾಸ್ತಿ ಬಾಬಿನ್ ಕೇಸಲ್ಲಿರೋ ದಾರ ಮೇಲ್ಗಡೆ ಎದ್ದೇಳ್ತಾ ಇರುತ್ತೆ. ಇದು ಎಲ್ಲರಿಗೂ ಅನುಭವ ಆಗಿರುತ್ತೆ. ಯಾಕಂದರೆ 0 ನಂಬರ್ ಸ್ಟಿಚ್ಚಲ್ಲಿ ಅಷ್ಟು ನೀಟಾಗಿ ಫಿನಿಶಿಂಗ್ ಬರಲ್ಲ ಒಬ್ಬೊಬ್ರದ್ದು. ಅದಕ್ಕೆ ಅವಾಗ ಏನು ಮಾಡಿ ಅಂದರೆ ಟೆನ್ಷನ್ನ ಟೈಟು ಲೂಸು ಮಾಡಿ ಮಾಡಿ ನೋಡ್ತಾಯಿರಿ. ಯಾವುದಕ್ಕೆ ಕರೆಕ್ಟಾಗಿ ಬರ್ತಾ ಇರುತ್ತೋ ಅದನ್ನು ಫಿಕ್ಸಿಂಗ್ ಮಾಡಿಕೊಂಡು ನೀವು ಈ ಥರ ಬಾರ್ಡ್ರ್ ಲೈನ್ ಹಾಕಿ. ಇದು ತುಂಬಾ ಈಸಿ. ನನಗೆ 4 ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನನಗೊಂದು ಹಾಫ್ ಆನ್ ಅವರ್ ತಗೋತು ಬ್ಯಾಕ್ ಡಿಸೈನ್ ಹಾಕೋಕ್ಕೆ. ಒಂದು 8 ವರ್ಷ 9 ವರ್ಷ ಆಗಿರೋರೆಲ್ಲ ಒಂದು 10 ನಿಮಿಷಕ್ಕೆ ಹಾಕ್ಬಿಡ್ತಾರೆ ಈ ಡಿಸೈನ್ನ. ಯಾಕಂದರೆ ಅವರು ಡ್ರಾ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ, ನೀವು ಹಂಗೆ ಹ್ಯಾಂಡಲ್ಲೇ ಎಳಿತಾ ಇರ್ತಾರೆ. ಯಾಕಂದರೆ ಪೂರ್ತಿ ಮಿಷಿನ್ ಎಲ್ಲ ಅವ್ರ ಕಂಟ್ರೋಲಿಂಗ್ ಸಿಕ್ಬಿಟ್ಟಿರುತ್ತೆ. ದಿನ ಪೂರ್ತಿ ಅದೇ ಕೆಲಸ ಮಾಡ್ತಾರೆ ಅವ್ರಿಗೆ. ನಾವು ಬಟ್ಟೆನೂ ಹೊಲಿತೀವಿ, embroidery ಮಾಡ್ತೀವಲ್ವ, ಒಂದಿನಕ್ಕೆ ಒಂದು ಬ್ಲೌಸ್ 2 ಬ್ಲೌಸ್ ಮಾಡ್ಕೋತೀವಿ, ತಿರ್ಗಾ ಬ್ಲೌಸು ಸ್ಟಿಚ್ ಮಾಡಬೇಕಲ್ವ. ಅದಕ್ಕೆ ನೋಡಿ, ಇದು ನೆಕ್ಸ್ಟು ಯಾರ್ಯಾರು ಮೆಟೀರಿಯಲ್ಸ್ ಬೇಕು ಅಂತ ಹೇಳ್ತಾ ಇದ್ದೀರೋ ಅವರು ಮೆಟೀರಿಯಲ್ಸ್ ಬೇಕು ಅನ್ನೋರು ನನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬೆಸ್ಟ್ ಕ್ವಾಲಿಟಿ ಮೆಟೀರಿಯಲ್ಸ್ನ ಡ್ರೀಮ್ ಫ್ಯಾಬ್ರಿಕ್ ಅಂತ ಹೇಳ್ಬಿಟ್ಟು ಅದಕ್ಕೆ ನಿಮ್ಮನ್ನ ಸಜೆಸ್ಟ್ ಮಾಡ್ತೀವಿ. ಅದರಲ್ಲಿ ನಿಮ್ಗೆ ಯಾವ ಥರ ಮೆಟೀರಿಯಲ್ಸ್ ಬೇಕೋ ಅದನ್ನು ನೀವು ತೊಗೋಬೋದಾಗುತ್ತೆ. ನಾವು ಅಲ್ಲಿ ತೊಗೊಬಂದಿರೋ ಸಿಲ್ಕ್ ಥ್ರೆಡಲ್ಲೇ ನಾನು ಮಾಡಿರೋದು ಇದನ್ನ. ಇದು ಕಂಪ್ಯೂಟರ್ embroidery ಗೆ ಹಾಕೋ ಸಿಲ್ಕ್ ಥ್ರೆಡು. ಈ ಸಿಲ್ಕ್ ಥ್ರೆಡ್ನ ಅಲ್ಲಿಂದ ತೊಗೊಬಂದೆ 38 ರುಪೀಸ್ ಆಯಿತು. ನೀವು ಯಾರಾದರೂ ಮೆಟೀರಿಯಲ್ಸ್ ಬೇಕು ಅನ್ನೋರು ಚಾಟ್ ಮಾಡಿ ನನ್ನ ಜೊತೆ, ಇಲ್ಲ ಕಾಲ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ಯಾವ ಏನಪ್ಪ ಅವ್ರ ನಂಬರ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅವ್ರ ಜೊತೆ ನೀವು ಮಾತಾಡ್ಬಿಟ್ಟು ನಿಮ್ಗೇನಾದರೂ ನಿಮ್ಗೆ ಅಲ್ಲಿರೋ ರೇಟು ನಿಮ್ಗೆ ಇಷ್ಟ ಆಯಿತು ಅಂದರೆ ತಗೊಳ್ಳೋರಂತೆ. ಆದರೆ ಅಲ್ಲಿ ಆನ್ಲೈನ್ ಶಾಪಿಂಗ್ ಮಾಡಿದ್ಮೇಲೆ 2000 2500 ರೂಪಾಯಿನ ಐಟಮ್ ತೊಗೊಳ್ಳೇಬೇಕು. ಯಾಕಂದರೆ ಕೊರಿಯರ್ ಚಾರ್ಜು ಸ್ಪೆಂಡ್ ಮಾಡಬೇಕಂದ್ರೆ ಜಾಸ್ತಿ ಟೈಮ್ ಅಂದರೆ ಜಾಸ್ತಿ ಕಾಸು ತೊಗೋತಾರೆ ಅದು ಕೊರಿಯರ್ ಚಾರ್ಜು. ಅದಕ್ಕೋಸ್ಕರ ಅವರು 2000 2500 ರೂಪಾಯಿನ ಐಟಮ್ ಮಾತ್ರ ಅವ್ರು ಟ್ರಾನ್ಸ್ಫರ್ ಮಾಡೋದು, ಕೊರಿಯರ್ ಮಾಡೋದು. ಒಂದು 100 ರೂಪಾಯಿ 200 ರೂಪಾಯಿನ ಐಟಮ್ ಎಲ್ಲ ಕೊರಿಯರ್ ಮಾಡಲ್ಲ. ನಿಮ್ಗೆ ಆ ಥರ ಮೆಟೀರಿಯಲ್ 100 ರೂಪಾಯಿ 200 ರೂಪಾಯಿ ಮೆಟೀರಿಯಲ್ ಬೇಕು ಅಂತಂದರೆ ಫ್ಲಿಪ್ಕಾರ್ಟ್, ಅಮೆಜಾನ್ನಲ್ಲಿ ಸಿಗುತ್ತೆ. ಈಗ ಮೀಶೋದಲ್ಲೂ ಕೂಡ ಟೈಲರಿಂಗ್ ಮೆಟೀರಿಯಲ್ಸ್ ಎಲ್ಲ ಸಿಗ್ತಾಯಿದೆ. ನಾನು ತೊಗೊಂಡಿದ್ದೀನಿ ಮೀಶೋದಲ್ಲಿ ಆರ್ಡ್ರ್ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ತೊಗೊಳ್ಳಿ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಮೀಶೋದಲ್ಲಿ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಥ್ರೆಡ್ಸ್ ಬೇಕಂದರೆ ಸಿಲ್ಕ್ ಥ್ರೆಡ್ ಏನು ತೊಗೊಳ್ಳಿಲ್ಲ, ಯಾಕಂದರೆ ಸಿಲ್ಕ್ ಥ್ರೆಡ್ ಕೆಲವೊಂದು ಕ್ವಾಲಿಟಿ ಇರುತ್ತೆ, ಕೆಲವೊಂದು ಕ್ವಾಲಿಟಿ ಇರಲ್ಲ. ಜರಿ ಥ್ರೆಡು ಅವೆಲ್ಲ ತೊಗೊಂಡಿಲ್ಲ. ರಿಂಗ್ ತೊಗೊಂಡೆ, ಆರಿ ರಿಂಗು, ಮತ್ತು ಇದು ಬೀಡ್ಸ್ ಪ್ರೆಸ್ಸಿಂಗ್ ಮಿಷಿನು, ಮತ್ತು ಇದು ಬಟನ್ಸು ಮೇಲ್ಗಡೆ ಬ್ರಾಪಟಿ ಬಟನ್ಸ್ ಪ್ರೆಸ್ಸಿಂಗ್ ಮಾಡೋದು, ಅದೆಲ್ಲ ತೊಗೊಂಡೆ. ತುಂಬ ಚೆನ್ನಾಗಿದೆ. ನೋಡಿ, ಬುಟ್ಟ ಡಿಸೈನ್ ತೋರಿಸಿ, ಬುಟ್ಟ ಡಿಸೈನ್ ತೋರಿಸಿ ಅಂತ ಹೇಳ್ತಿದ್ರಲ್ಲ, ನೋಡಿ ನಾನು ರೌಂಡ್ ಶೇಪಲ್ಲಿ ಸುಮ್ಮನೆ ಒಂದೊಂದು ಬುಟ್ಟ ಇಟ್ಟಿದ್ದೀನಿ. ಇದಕ್ಕೆ ಇನ್ನೊಂದಕ್ಕೆ ಲೀಫ್ ಡಿಸೈನ್ ಇಕ್ಕಿದ್ದೀನಿ, ಅದನ್ನು ವೀಡಿಯೋ ಮಾಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಈ ಥರ ರೌಂಡ್ ಶೇಪ್ನ ನೀವು ಕವರ್ ಮಾಡಿಬಿಟ್ಟು ಫಸ್ಟು ಆಮೇಲೆ ಜರಿ ಥ್ರೆಡಲ್ಲಿ ಅದ್ರ ಸುತ್ತ 0 ನಂಬರಲ್ಲಿ ಬಾರ್ಡ್ರ್ ಲೈನ್ ಕೊಡಬೇಕು. ಅವಾಗ ಬಾರ್ಡ್ರ್ ಲೈನ್ ಕೊಟ್ಟಾಗ ನೀಟಾಗಿ ಬರುತ್ತೆ. ನಾನು ಕ್ಯಾನ್ವಾಸ್ ಪೇಪರ್ ಕೆಳಗಡೆ ಹಾಕ್ಕೊಂಡಿದ್ದೀನಿ. ಕ್ಯಾನ್ವಾಸ್ ಪೇಪರ್ ಹಾಕೊಳ್ದೆ ನಾನು ಯಾವ ಕಾರಣಕ್ಕೂ ವರ್ಕ್ ಹಾಕಲ್ಲ, ಕ್ಯಾನ್ವಾಸ್ ಪೇಪರ್ ಹಾಕ್ಕೊಳ್ಳೇಬೇಕು. ಈ ಡಿಸೈನ್ಸ್ ಎಲ್ಲ ಮಾಡಿದಾಗ ತಿಕ್ಕಾಗಿರೋ ಕ್ಯಾನ್ವಾಸ್ ಪೇಪರ್ ನಾವು ಹಾಕ್ಕೊಂಡ್ವಿ ಅಂತಂದರೆ ಈಸಿಯಾಗಿ ರಿಮೂವ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ತಿಕ್ಕ ತುಂಬ ಗಟ್ಟಿಯಾಗಿರುತ್ತೆ. ಕತ್ರಿ ಟ್ರಿಮ್ಮರ್ ತಗೊಂಡು ಕಟ್ ಮಾಡಬೇಕು, ಇಲ್ಲ ಕತ್ರಿ ಕಟ್ ಮಾಡಬೇಕಾಗುತ್ತೆ. ಆ ತಿಕ್ಕಾಗಿರೋ ಕ್ಯಾನ್ವಾಸ್ ಪೇಪರ್ನ ಟ್ರಿಮ್ಮರು ಕತ್ರಿ ಕಟ್ ಮಾಡೋಕೆ ಹೋದಾಗ ಬ್ಲೌಸ್ನ ಕಟ್ ಮಾಡಿಬಿಡುವಂಥ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ನಾನು ತೋರಿಸಿದ್ದೀನಿ ನಿಮಗೆ ತಿನ್ ಕ್ಯಾನ್ವಾಸು ಮತ್ತು ತಿಕ್ ಕ್ಯಾನ್ವಾಸ್ಗೂ ಇರೋ ವ್ಯತ್ಯಾಸ. ಈಸಿಯಾಗಿ ರಿಮೂವ್ ಮಾಡುವಂಥ ಕ್ಯಾನ್ವಾಸ್ನ ತೊಗೋಬೇಕು. ಆ ಥರ ಕ್ಯಾನ್ವಾಸ್ ಎಲ್ಲ ಬೇಕಂದರೆ ನಾನು ಹೇಳ್ದ್ನಲ್ಲ ಡ್ರೀಮ್ ಫ್ಯಾಬ್ರಿಕ್ಕು, ಅದನ್ನು ಕಾಂಟ್ಯಾಕ್ಟ್ ಮಾಡಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಿಮಗೆ ಸೆಂಡ್ ಮಾಡ್ತೀನಿ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾಯಿದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಿದ್ದೀರೋ ಪೂರ್ತಿ ಕೊನೆವರೆಗೂ ದಯವಿಟ್ಟು ನೋಡಿ. ಕೊನೆವರೆಗೂ ನೋಡಿದ್ರೆ ಮಾತ್ರನೇ ನಿಮಗೆ ನಾವು ಹೇಳುವಂಥ ಟಿಪ್ಸು ಟ್ರಿಕ್ಸು ಅದೆಲ್ಲ ಗೊತ್ತಾಗೋದು, ಇಲ್ಲಾಂದರೆ ನಿಮಗೇನು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾವು ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಅವರು ಕೊನೆವರೆಗೂ ನಮ್ಮ ವೀಡಿಯೋ ನೋಡಿ ಮತ್ತು ಲೈಕ್ ಮಾಡಿ, ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅನ್ನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳಿ ಓಪನಾಗಿ, ಪರವಾಗಿಲ್ಲ, ನಮಗೇನು ಬೇಜಾರಿಲ್ಲ. ಯಾಕಂದರೆ ಚೆನ್ನಾಗಿಲ್ಲ ಅಂತಂದರೆ ನೆಕ್ಸ್ಟ್ ಟೈಮ್ ನಾವು ಚೇಂಜ್ ಮಾಡ್ಕೋತೀವಿ. ಚೆನ್ನಾಗಿದೆ ಅಂತಲೇ ಹೇಳಬೇಕು ಅಂತ ಏನಿಲ್ಲ, ಯಾಕಂದರೆ ನೀವು ಅದು ನಿಮ್ಮ ಅನಿಸಿಕೆ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ ನಾವು ನೆಕ್ಸ್ಟ್ ಟೈಮ್ ಎಲ್ಲ ಚೇಂಜ್ ಮಾಡ್ಕೋತೀವಿ. ಯಾಕಂದರೆ ಹುಟ್ತಾನೆ ಯಾರೂ ಕಲಿಯಲ್ಲ, ಎಲ್ಲರೂ ಕಲಿತಾನೆ, ಎಲ್ಲರೂ ಏನಾದರೂ ಬ್ಯಾಡ್ ಕಮೆಂಟ್ಸ್ ಗುಡ್ ಕಮೆಂಟ್ಸ್ ಎಲ್ಲ ತೊಗೊಂಡ್ರೇ ಕಲಿಯೋಕ್ಕಾಗೋದು. ಅದಕ್ಕೆ ಹೇಳ್ತಾಯಿದ್ದೀನಿ, ಯಾರು ನಮ್ಮ ಚಾನಲ್ ನೋಡ್ತಾಯಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕೊನೆಯವರೆಗೂ ದಯವಿಟ್ಟು ವೀಡಿಯೋ ನೋಡಿ. ನಾವು ಇಷ್ಟೊಂದು ವೀಡಿಯೋ ಮಾಡಿರೋದು ನೀವು ನೋಡದೆ ಓಡಿಸಿ ಓಡಿಸಿ ವೀಡಿಯೋ ನೋಡಿದ್ರೆ ನಾವು ಹೇಳಿರುವಂಥ ಟ್ರಿಕ್ಸ್ ನಿಮ್ಗೆ ಏನೂ ಗೊತ್ತಿಲ್ಲ. Thank you so much, love you all, thank you.